Hello future doctors, welcome to Elegant Electronics. ಒಬ್ಬರು ಸಬ್ಸ್ಕ್ರೈಬರು ಮಂಜುನಾಥ್ ಅನ್ನೋರು ಒಂದು ಡಾಕ್ಯುಮೆಂಟ್ ಕಳಿಸಿದ್ರು. ಸೊ ಯಾವ್ಯಾವ ಕಾಲೇಜಲ್ಲಿ ಎಷ್ಟೆಷ್ಟು ಇಂಟೇಕ್ ಇನ್ಕ್ರೀಸ್ಗೆ ಅಪ್ಲೈ ಮಾಡಿದ್ದಾರೆ, ಹಾಗೆ ಅದರಲ್ಲೂ ಡಿಫಿಷಿಯನ್ಸಿ ಎಷ್ಟಿದೆ ಅನ್ನೋದು ಅವ್ರಿಗೆಲ್ಲೋ ಡಾಕ್ಯುಮೆಂಟ್ ಸಿಕ್ಕಿತ್ತು. ಅವ್ರು ನನಗೆ ಕಳಿಸಿ ಒಂದು ವಿಡಿಯೋ ಮಾಡಿ ಅಂತ ಹೇಳಿದರು. ಹಾಗಾಗಿ ಒಂದು ವಿಡಿಯೋ ಮಾಡಲಿಕ್ಕೆ ಟ್ರೈ ಮಾಡಿದ್ದೀನಿ. ನೋಡೋಣ ಯಾವ್ಯಾವ ಕಾಲೇಜಲ್ಲಿ ಎಷ್ಟೆಷ್ಟು ಇಂಟೇಕ್ ಜಾಸ್ತಿ ಆಗಿದೆ ಅಂತ. ಅವ್ರು ಕಳಿಸಿರೋ ಡಾಕ್ಯುಮೆಂಟ್ ಪ್ರಕಾರ ಗವರ್ನಮೆಂಟ್ ಮೆಡಿಕಲ್ ಕಾಲೇಜಸಲ್ಲಿ ನೈನ್ ಫಿಫ್ಟಿ ಸೀಟ್ಸ್ ಇಂಟೇಕ್ ಜಾಸ್ತಿ ಮಾಡೋದಕ್ಕೆ ರಿಕ್ವೆಸ್ಟ್ ಮಾಡಿದರು. ಪ್ರೈವೇಟಲ್ಲಿ ಏಳು ನೂರು ಜಾಸ್ತಿ ಮಾಡಲಿಕ್ಕೆ ರಿಕ್ವೆಸ್ಟ್ ಮಾಡಿದರು. ಟೋಟಲ್ ಸಾವಿರದ ಆರುನೂರ ಐವತ್ತು. ಸೊ ಗೌರ್ಮೆಂಟ್ ಅಪ್ಲೈ ಮಾಡಿದ್ದು ನೂರ ಒಂಬೈನೂರ ಐವತ್ತು ಸೀಟ್ಸ್ ಇನ್ಕ್ರೀಸ್ ಇನ್ ಇಂಟೇಕ್ಗೆ. ಸೊ ಈಗ D M E, Department of Medical Education ಮತ್ತು kea ಪ್ರಸನ್ನ ಅವರು ಹೇಳ್ತಿರೋ ಪ್ರಕಾರ ಮಿನಿಮಮ್ ಒಂದು ನಾನ್ನೂರು ಸೀಟು ಜಾಸ್ತಿ ಆಗಬಹುದು ಅಂತ ನಂಬಬಹುದು ಇದು. ಯಾಕೆಂದರೆ ನೈನ್ ಫಿಫ್ಟಿ ನೈನ್ ಫಿಫ್ಟಿಲಿ ಒಂದು ಫೋರ್ ಹಂಡ್ರೆಡ್ ಜಾಸ್ತಿ ಆಗ್ಬೋದು ಅಂತ. ಪ್ರೈವೇಟಲ್ಲಿ seven hundred seats increase in intake ಕೇಳಿದರು. ನೋಡೋಣ ಎಷ್ಟು ಜಾಸ್ತಿ ಆಗುತ್ತೆ ಅಂತ. ಸೊ ಸಬ್ಸ್ಕ್ರೈಬರ್ ಕಳಿಸಿರೋ ಡಿಫಿಷಿಯನ್ಸಿನೂ ಲಾಸ್ಟ್ ಕಾಲಮಲ್ಲಿ ಹಾಕಿದ್ದೀನಿ. ನೋಡೋಣ ಯಾವ ಕಾಲೇಜಲ್ಲಿ ಹೇಗಿತ್ತು ಅಂತ. So Mandya institute of medical ಸೈನ್ಸಸ್ಸಲ್ಲಿ ಈಗ ಪ್ರೆಸೆಂಟ್ ಇಂಟೇಕು ನೂರ ಐವತ್ತು, ಇನ್ಕ್ರೀಸ್ ಕೇಳಿರೋದವರು ಟೂ ಹಂಡ್ರೆಡ್ಗೆ ಜಸ್ಟ್ ಫಿಫ್ಟಿ ಸೀಟ್ಸ್ಗೆ ಇನ್ಕ್ರೀಸ್ ಕೇಳಿದರು. ಬಟ್ ಡಿಫಿಷಿಯನ್ಸಿ ಇರೋದು ಇಪ್ಪತ್ತ ಏಳು ಪರ್ಸೆಂಟ್ ಇದೆ. ಸೊ ನೀವೇ ಅಂದ್ಕೊಳ್ಳಿ ಸಿಗ್ಬೋದಾ ಇಲ್ಲ ಅಂತ, ಯಾಕೆಂದರೆ ಟ್ವೆಂಟಿ ಸೆವೆನ್ ಪರ್ಸೆಂಟ್ ಡಿಫಿಷಿಯನ್ಸಿ ಇದೆ ಅಂತ. ಶೋ ಕಾಸ್ ನೋಟಿಸ್ ಸಹ ಎಲ್ಲ ಗೌರ್ಮೆಂಟ್ ಕಾಲೇಜ್ಗಳಿಗೂ ಕೊಟ್ಟಿದ್ರು ಎನ್ ಎಮ್ ಸಿ ಅವರು, ಶೋ the ಕಾಸ್ ಅಂತ, ಕಾರಣ ಏನು ಅಂತ. ಸೊ ಶೋ ಕಾಸ್ ಏನ ತೋರಿಸಿದ್ರೆ, ಕಾರಣಗಳು ತೋರಿಸಿದ್ರೆ, ಈ ಕಾರಣಗಳಿಂದ ಈ ಡಿಫಿಷಿಯನ್ಸಿ ಇದೆ, ಇದನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ನಾವು ರಿಕ್ರೂಟ್ ಮಾಡ್ಕೋತೀವಿ ಫ್ಯಾಕಲ್ಟಿನ, ಇಲ್ಲ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ ಮಾಡ್ಕೊಳ್ಳೋದಕ್ಕೆ ಈ ಥರ ಮೆಷರ್ಸ್ ತೊಗೊಂಡಿದ್ದೀವಿ ಅಂದರೆ ಕೊಟ್ಟರು ಕೊಡಬಹುದು. ಬಟ್ ಚಿಕ್ಕಬಳ್ಳಾಪುರದಲ್ಲಿ ಇರೋದೇ ನೂರು, ಇದನ್ನು ನೂರೈವತ್ತಕ್ಕೆ ಇಂಟೇಕ್ ಕೇಳಿದ್ರು, ಅಂದರೆ ಐವತ್ತು ಸೀಟ್ ಜಾಸ್ತಿ ಆಗೋಕ್ಕೆ. ಬಟ್ ಡಿಫಿಷಿಯನ್ಸಿ ನೋಡಿ ಫಿಫ್ಟಿ ನೈನ್ ಪರ್ಸೆಂಟ್, ಫಸ್ಟ್ ಕ್ಲಾಸ್ಗೆ ಒಂದೇ ಒಂದು percent miss. So fifty nine percent to sixty percent deficiency ಇದ್ರೆ ಕೊಡ್ತಾರಾ ಕೊಡಲ್ವಾ ಅನ್ನೋದು ನಿಮಗೆ ಬಿಟ್ಟಿದ್ದು. ಹಾಸನಲ್ಲಿ ನೂರೈವತ್ತರಿಂದ ಇನ್ನೂರೈವತ್ತಕ್ಕೆ ಕೇಳಿದ್ರು, ಅಂದರೆ ನೂರು ಸೀಟ್ ಜಾಸ್ತಿ ಆಗೋಕ್ಕೆ ಡಿಫಿಷಿಯನ್ಸಿ ಟ್ವೆಂಟಿ ಸಿಕ್ಸ್ ಪರ್ಸೆಂಟ್ ಇತ್ತು. ಬೆಳಗಾವಿಯಲ್ಲಿ ನೂರೈವತ್ತರಿಂದ ಇನ್ನೂರು, ಅಂದರೆ ಐವತ್ತು ಸೀಟ್ ಜಾಸ್ತಿ ಕೇಳ ಕೇಳ್ತಿದ್ರು, ಇಪ್ಪತ್ತ ಒಂಬತ್ತು ಪರ್ಸೆಂಟ್ ಡಿಫಿಷಿಯನ್ಸಿ ಇತ್ತು. ವಿಮ್ಸ್ ಬಳ್ಳಾರಿ ಮಾತ್ರ ನೂರೈವತ್ತರಿಂದ ಇನ್ನೂರು, ಐವತ್ತು ಸೀಟ್ ಮಾತ್ರ ಜಾಸ್ತಿ ಕೇಳಿದ್ರು, just eighty eight percent. So ನಿಮಗೆ ಅನಿಸುತ್ತೆ ಏನು ಗ್ಯಾರಂಟಿ ಕೊಡ್ತಾರಾ ಇಲ್ವಾ ಏನು, ಜಸ್ಟ್ ಏಯ್ಟ್ ಪರ್ಸೆಂಟ್ ಡಿಫಿಷಿಯನ್ಸಿ ಅಷ್ಟೇ. ಶಿವಮೊಗ್ಗ ನೂರೈವತ್ತರಿಂದ ಇನ್ನೂರು, ಐವತ್ತು ಜಾಸ್ತಿ ಮಾಡಲಿಕ್ಕೆ ರಿಕ್ವೆಸ್ಟ್ ಮಾಡಿದ್ರು, ಇರೋದ್ರಲ್ಲಿ ಸ್ವಲ್ಪ ಕಡಿಮೆ ಟ್ವೆಂಟಿ ಪರ್ಸೆಂಟ್. ಗದಗಲ್ಲಿ ನೂರೈವತ್ತರಿಂದ ಇನ್ನೂರೈವತ್ತು, ಅಂದರೆ ನೂರು ಸೀಟ್ ಜಾಸ್ತಿ ಮಾಡಲಿಕ್ಕೆ ಕೇಳಿದ್ರು, ಡಿಫಿಷಿಯನ್ಸಿ ಮತ್ತು ಟ್ವೆಂಟಿ ಪರ್ಸೆಂಟ್. ಬೀದರಲ್ಲಿ ನೂರೈವತ್ತರಿಂದ ಇನ್ನೂರು, ಫಿಫ್ಟಿ ಸೀಟ್ಸ್ ಇನ್ಕ್ರೀಸ್ ಇನ್ ಇಂಟೇಕ್ಗೆ ಟ್ವೆಂಟಿ ಒನ್ ಪರ್ಸೆಂಟ್ ಡಿಫಿಷಿಯನ್ಸಿ ಇತ್ತು. ಈ ಟ್ವೆಂಟಿ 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 ಒನ್ ನೋಡಿದಾಗ ನಿಮ್ಗೆ ಏನು ಅನ್ಸುತ್ತೆ, fifty nine, twenty seven, twenty six, twenty nine ಇದ್ದರೆ ಕೊಡ್ತಾರಾ ಕೊಡಲ್ವಾ ಅನ್ನೋದು ನಿಮ್ಮ ಊಹೆಗೆ ಬಿಟ್ ಬಿಡ್ತಾ ಇದ್ದೀನಿ. ಗುಲ್ಬರ್ಗ ನೂರೈವತ್ತರಿಂದ ಇನ್ನೂರು, ಜಸ್ಟ್ ಐವತ್ತು ಸೀಟ್ ಜಾಸ್ತಿ ಕೇಳಿದರು, ಬಟ್ ಡಿಫಿಷಿಯನ್ಸಿ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ, ಜಸ್ಟ್ ಟೆನ್ ಪರ್ಸೆಂಟ್. ಸೊ ಇಲ್ಲೂ ಸಹ ನಿಮಗೆ ಕೊಡಬಹುದು ಅಂತ ಅನ್ಸುತ್ತೆ. ಅದೇ ಕೊಪ್ಪಳದಲ್ಲಿ ನೋಡಿ thirty eight percent deficiency, just ನೂರೈವತ್ತರಿಂದ intake ಇನ್ನೂರು ಕೇಳ್ತಿದ್ರು, ಅಂದರೆ ಐವತ್ತು ಸೀಟ್ ಜಾಸ್ತಿ ಆಗೋದು ಕೇಳ್ತಾ ಇದ್ರು, ಮೂವತ್ತ ಎಂಟು ಪರ್ಸೆಂಟ್ ಡಿಫಿಷಿಯನ್ಸಿ ಇದೆ. ರಾಯಚೂರಲ್ಲಿ ನೂರೈವತ್ತರಿಂದ ಇನ್ನೂರು, ಅಂದರೆ ಐವತ್ತು ಸೀಟ್ ಜಾಸ್ತಿ ಮಾಡ್ಲಿಕ್ಕೆ ಕೇಳ್ತಿದ್ರು, ಟ್ವೆಂಟಿ ತ್ರೀ ಪರ್ಸೆಂಟ್ ಡಿಫಿಷಿಯನ್ಸಿ ಇತ್ತು. ಕೊಡಗುಲ್ಲಿ ನೂರೈವತ್ತರಿಂದ ಇನ್ನೂರು, ಐವತ್ತು ಸೀಟ್ ಜಾಸ್ತಿ ಕೇಳಿದ್ರು, ಥರ್ಟಿ ಫೋರ್ ಪರ್ಸೆಂಟ್ ಡಿಫಿಷಿಯನ್ಸಿ. ಚಾಮರಾಜನಗರ ನೂರೈವತ್ತರಿಂದ ಇನ್ನೂರು, ಫಿಫ್ಟಿ ಸೀಟ್ಸ್ ಇಂಟೇಕ್ ಜಾಸ್ತಿ ಕೇಳಿದ್ರು, ಥರ್ಟಿ ಟೂ ಪರ್ಸೆಂಟ್ ಡಿಫಿಷಿಯನ್ಸಿ. ಅದೇ ಎಮ್ ಎಮ್ ಸಿಯಲ್ಲಿ ನೋಡಿ ಇನ್ನೂರಿಂದ ಇನ್ನೂರೈವತ್ತು, ಜಸ್ಟ್ ಐವತ್ತು ಸೀಟ್ ಜಾಸ್ತಿ ಕೇಳಿದ್ರು, ಬಟ್ ಡಿಫಿಷಿಯನ್ಸಿ ನೋಡಿ ಜಸ್ಟ್ ಟೆನ್ ಪರ್ಸೆಂಟ್. ಅದೇ ಅಟಲ್ ಬಿಹಾರಿ ವಾಜಪೇಯಿ ನೂರೈವತ್ತರಿಂದ ಇನ್ನೂರೈವತ್ತು ಕೇಳಿದ್ರು, ಅಂದರೆ ನೂರು ಸೀಟ್ ಜಾಸ್ತಿ ಕೇಳಿದ್ರು, but thirty two percent deficiency ಇದೆ. ಕಾರವಾರಲ್ಲಿ ನೂರೈವತ್ತರಿಂದ ಇನ್ನೂರು ಕೇಳಿದ್ರು, ಐವತ್ತು ಸೀಟ್ಸ್ ಜಾಸ್ತಿಗೆ ಥರ್ಟಿ ಫೋರ್ ಪರ್ಸೆಂಟ್ ಡಿಫಿಷಿಯನ್ಸಿ ಇದೆ. So this is about government medical colleges. ಇಲ್ಲಿ ಸ್ಟಾರ್ ಹಾಕಿರೋದು ನೋಡಿದ್ರೆ ನಿಮಗೆ ನೂರೈವತ್ತು ಸೀಟ್ ಮಾತ್ರ ಕಾಣ್ತಿದೆ. ಸೊ ಹಾಗಾಗಿ ನಾವೇನಾದ್ರೂ ಈಗ ಅಟಲ್ ಬಿಹಾರಿ ವಾಜಪೇಯಿಯಲ್ಲಿ ನೂರಕ್ಕೆ ಕೇಳಿದ್ರು, ಐವತ್ತು ಏನಾದರೂ ಕೊಟ್ಟರು ಅಂದ್ಕೊಳ್ಳಿ ಇಲ್ಲಿ, ಸೊ ನೂರೈವತ್ತಿದ್ದ ಇನ್ನೂರು ಆಗುತ್ತೆ. ಇನ್ನು ಕಡಿಮೆ ಇರೋದು ಯಾವುದು? Twenty six percent, twenty twenty one percent. ಗದಗಲ್ಲಿ ನೂರು ಸೀಟ್ ಜಾಸ್ತಿ ಆಯಿತು, ಇಲ್ಲ ಬೀದರಲ್ಲಿ ಐವತ್ತು ಸೀಟ್ ಜಾಸ್ತಿ ಆಯಿತು. ಈ ಥರ ಮಾಡಿದ್ರೆ ಅಪ್ರಾಕ್ಸಿಮೇಟ್ಲಿ ಫೋರ್ ಹಂಡ್ರೆಡ್ ಜಾಸ್ತಿ ಆದರೆ ಆಗಬಹುದು ಅನ್ನೋ ಸೂಚನೆ ಸಿಗುತ್ತೆ. ಅದೇ ನಿಮ್ಗೆ thirty eight percent, fifty nine percent ಎಲ್ಲ ಇದ್ದಾಗ ಸಿಗ ಸಿಗದೇ ಇರುವ ಸಾಧ್ಯತೆಯೇ ಜಾಸ್ತಿ ಅಂತ ಅನ್ಸುತ್ತೆ. So this is about government medical colleges. ನಾವು let's move on to private medical colleges. Private medical colleges East Point ನೂರ ಐವತ್ತರಿಂದ ಸಡನ್ನಾಗಿ ಇನ್ನೂರೈವತ್ತು ಕೇಳ್ತಾ ಇದ್ರು, ನೂರು ಸೀಟ್ ಜಾಸ್ತಿ ಕೇಳ್ತಾ ಇದ್ರು, ಟ್ವೆಂಟಿ ಫೋರ್ ಪರ್ಸೆಂಟ್ ಡೆಫಿಷಿಯನ್ಸಿ ಇದೆ. ಸೊ ಐವತ್ತಾದರೂ ಕೊಡಲಿ ಅಂತ ಕೇಳ್ಕೊಳ್ಳೋಣ. ಚಾಮುಂಡೇಶ್ವರಿ ನೂರೈವತ್ತರಿಂದ ಇನ್ನೂರೈವತ್ತು, ರಿಲೇಟಿವ್ಲಿ ನ್ಯೂ ಕಾಲೇಜ್, ಆದರೂ ನೂರು ಸೀಟ್ ಜಾಸ್ತಿ ಕೇಳಿದ್ದಾರೆ, ಬಟ್ ಡಿಫಿಷಿಯನ್ಸಿ ನೋಡಿ ಜಸ್ಟ್ ನೈನ್ ಪರ್ಸೆಂಟ್. ಸೊ ಖಂಡಿತ ಕೊಡ್ತಾರೆ ಅಂತ ನಿಮ್ಗೆ ಅನ್ಸುತ್ತೆ, ಯಾಕೆಂದ್ರೆ ನೈನ್ ಪರ್ಸೆಂಟ್ ಅಷ್ಟೇ ಡಿಫಿಷಿಯನ್ಸಿ. ಆಕ್ಸ್ಫರ್ಡಲ್ಲಿ ಲಾಸ್ಟ್ ಇಯರು ಐವತ್ತು ಸೀಟ್ ಜಾಸ್ತಿ ಆಗಿತ್ತು, ಮತ್ತೆ ಐವತ್ತು ಸೀಟ್ ಜಾಸ್ತಿ ಮಾಡಲಿಕ್ಕೆ ರಿಕ್ವೆಸ್ಟ್ ಮಾಡಿದ್ರು, ಡಿಫಿಷಿಯನ್ಸಿ ನೋಡಿ ಜಸ್ಟ್ ಟೂ ಪರ್ಸೆಂಟ್. ಸೊ ಇಲ್ಲೂ ಕೊಡ್ತಾರೆ ಅಂತ ನಿಮ್ಗೆ ಅನ್ಸುತ್ತೆ. ಸುಬ್ಬಯ್ಯದಲ್ಲಿ ಇನ್ನೂರರಿಂದ ಇನ್ನೂರೈವತ್ತು ಕೇಳಿದ್ರು, ಲಾಸ್ಟ್ ಟೈಮು ಐವತ್ತು ಸೀಟ್ ಜಾಸ್ತಿ ಮಾಡಿದ್ರು ಲಿಂಗ್ವಿಸ್ಟಿಕ್ ಮೈನಾರಿಟಿ ಅಂತ, ಮತ್ತೆ ಐವತ್ತು ಜಾಸ್ತಿ ಕೇಳಿದ್ರು, ಜಸ್ಟ್ ಫೈವ್ ಪರ್ಸೆಂಟ್ ಡಿಫಿಷಿಯನ್ಸಿ ಇದೆ. ಸೊ ಅಲ್ಲೂ ಕೊಡ್ತಾರೆ ಅಂತ ನಿಮ್ಗೆ ಅನ್ಸುತ್ತೆ. ಇನ್ನೊಂದು ತೆಲುಗು ಮೈನಾರಿಟಿ ಕಾಲೇಜು ನೂರೈವತ್ತರಿಂದ ಇನ್ನೂರೈವತ್ತು, ಆಕಾಶಲ್ಲಿ ನೂರು ಸೀಟ್ ಜಾಸ್ತಿ ಮಾಡೋಕೆ ಕೇಳ್ತಾ ಇದ್ರು, just three percent deficiency. Mahadevappa Rampure ನೂರೈವತ್ತರಿಂದ ಇನ್ನೂರೈವತ್ತು, ನೂರು ಸೀಟ್ ಜಾಸ್ತಿ ಕೇಳ್ತಾ ಇದ್ದಾರೆ, ಹದಿನೆಂಟು ಪರ್ಸೆಂಟು ಡಿಫಿಷಿಯನ್ಸಿ. ಸಿದ್ಧಗಂಗಾದಲ್ಲಿ ನೂರೈವತ್ತರಿಂದ ಇನ್ನೂರೈವತ್ತು ಅಂದರೆ ನೂರು ಸೀಟ್ ಜಾಸ್ತಿ ಕೇಳ್ತಾರೆ, just eight percent deficiency. Private ಕಾಲೇಜ್ಗೂ government medical ಕಾಲೇಜಸ್ಗೂ difference ನೋಡಿ, ಅಲ್ಲೆಷ್ಟು ಡಿಫಿಷಿಯನ್ಸಿ ಕಾಣ್ತಿತ್ತು, ಇಲ್ಲೆಷ್ಟು ಡಿಫಿಷಿಯನ್ಸಿ ಇದೆ ಅಂತ. ಶ್ರೀದೇವಿ ನೂರೈವತ್ತರಿಂದ ಇನ್ನೂರೈವತ್ತು, ನೂರು ಸೀಟ್ ಜಾಸ್ತಿ ಕೇಳ್ತಿದ್ರು, ಡಿಫಿಷಿಯನ್ಸಿ ನೋಡಿ ಝೀರೋ ಪರ್ಸೆಂಟ್ ಅಂತ. ಸೊ ನಿಮಗೆ ಏನನ್ಸುತ್ತೆ ಅಂತ ನೋಡಿ, ಯಾವ ಕಾಲೇಜಲ್ಲಿ ಜಾಸ್ತಿ ಆಗ್ಬೋದು, ಯಾವ ಕಾಲೇಜಲ್ಲಿ ಜಾಸ್ತಿ ಆಗೋದಿಲ್ಲ ಅಂತ. ಯಾಕೆಂದರೆ ಈ ಡಾಕ್ಯುಮೆಂಟು ನನಗೆ ಒಬ್ಬರು ಸಬ್ಸ್ಕ್ರೈಬರ್ ಕಳಿಸಿರೋದು. So finally I can not ಕಾನ್ಫಿಡೆಂಟ್ಲಿ ಸೇ ಇಷ್ಟೊಂದು ಅಂತ. ಸೊ ಅವ್ರಿಗೂ ಎಲ್ಲ ಡಾಕ್ಯುಮೆಂಟ್ ಸಿಕ್ಕಿದೆ, ಅದು ಶೇರ್ ಮಾಡಿದ್ರು ನಿಮಗೆಲ್ರಿಗೂ ಉಪಯೋಗ ಆಗಲಿ ಅಂತ. ಸೊ ಸಾವಿರದ ಆರುನೂರ ಐವತ್ತು ಸೀಟಲ್ಲಿ ನಾನು ಆವತ್ತಿಂದ ಹೇಳ್ತಿ ಹೇಳ್ತಾ ಬರ್ತಿರೋದು ಅಪ್ರಾಕ್ಸಿಮೇಟ್ಲಿ ಏಯ್ಟ್ ಹಂಡ್ರೆಡ್ ಸೀಟ್ಸ್ ಜಾಸ್ತಿ ಆಗ್ಬೋದು ಅಂತ. ಸೊ ಈ ವಿಡಿಯೋ ನೋಡಿದ್ರೆ ನಿಮ್ಗೆ ಅರ್ಥ ಆಗುತ್ತೆ. ಸೊ ಏಯ್ಟ್ ಹಂಡ್ರೆಡ್ ಸೀಟ್ಸು ಜಾಸ್ತಿ ಆಗುವ ಸಾಧ್ಯತೆಗಳು ಇದೆ ಅಂತ. ಸೊ ಇಲ್ಲಿ ಇಪ್ಪತ್ತ ನಾಲ್ಕು ಕಾಲೇಜ್ ಇದೆ. ಸೊ ಉಳಿದ ಯಾವುದೋ ಕಾಲೇಜು ಅಪ್ಲೈ ಮಾಡಿಲ್ಲ ಅಂತ ಸಬ್ಸ್ಕ್ರೈಬರ್ ಕಳಿಸಿರೋ ಡಾಕ್ಯುಮೆಂಟಿಂದ ನನಗೂ ಗೊತ್ತಾಯಿತು. ಸೊ ಈ ಈ ಕಾಲೇಜುಗಳಲ್ಲಿ ಜಾಸ್ತಿ ಆಗುವ ಸಾಧ್ಯತೆ ಇದೆ. ಈಗ ಇನ್ನೊಂದು ಕ್ವಶನ್ ಬರೋದು, ಆಪ್ಷನ್ ಎಂಟ್ರಿಗೆ ಬಿಡ್ತಾರಾ ಸರ್ ನಮ್ಮನ್ನು ಅಂತ ಎಲ್ರಿಗೂ ಒಂದೊಂದು ಡೌಟ್ ಬರುತ್ತೆ. ಹೊಸ ಕಾಲೇಜ್ ಬಂದರೆ ಮಾತ್ರ ನಿಮ್ಗೆ ಆಪ್ಷನ್ ಎಂಟ್ರಿಗೆ ಆ್ಯಡ್ ಮಾಡಲಿಕ್ಕೆ ಬಿಡ್ತಾರೆ. ಯಾಕಂದರೆ ಈ ಕಾಲೇಜುಗಳೆಲ್ಲ ನೀವು ಆ್ಯಡ್ ಮಾಡಿಬಿಟ್ಟಿದ್ದೀರಾ ಮೊದಲೇ, ಈಗ ಇನ್ ಇಂಟೇಕ್ ಮಾತ್ರ ಜಾಸ್ತಿ ಆಗ್ತಿರೋದಷ್ಟೇ. ಅಲ್ಲಿ ನೂರಿತ್ತು, ನೂರೈವತ್ತಿತ್ತು, ಇನ್ನೂರಿತ್ತು, ಇನ್ನೂರೈವತ್ತು ಇಂಟೇಕ್ ಇತ್ತು ಅಂತ ನೋಡ್ಕೊಂಡು ನೀವು ಆಪ್ಷನ್ ಎಂಟ್ರಿ ಮಾಡಿಲ್ಲ. ಹಾಗಾಗಿ ಇರುವ ಕಾಲೇಜುಗಳಲ್ಲಿ, ಎಕ್ಸಿಸ್ಟಿಂಗ್ ಕಾಲೇಜಲ್ಲಿ ಇಂಟೇಕ್ ಜಾಸ್ತಿ ಆದರೆ ನಿಮಗೆ ಆಪ್ಷನ್ ಎಂಟ್ರಿಗೆ ಆಪ್ಷನ್ ಎಂಟ್ರಿ ಎಡಿಷನ್ಗೆ ಬಿಡೋದಿಲ್ಲ. ಅದೇ ಯಾವುದೋ ಫರೂಕಿ ಅಂತ ಬಂತು ಅಂದ್ಕೊಳ್ಳಿ, ಮೈಸೂರಲ್ಲಿ ಫರೂಕಿ ಅಂತ ಒಂದು ಕಾಲೇಜ್ ಬಂತು ಅಂದ್ಕೊಳ್ಳಿ, ಈ ಕಾಲೇಜ್ನ ಆ್ಯಡ್ ಮಾಡಲಿಕ್ಕೆ ನಿಮಗೆ ಕೊಡ್ತಾರೆ. ಬರಲಿಲ್ಲ ಅಂದರೆ ಮತ್ತೆ ಕೊಡೋದಿಲ್ಲ. ಇನ್ನು ನಾನಂತೂ ಕನಕಪುರ ಮತ್ತು ರಾಮನಗರದೇನು ಆಸೆ ಇಟ್ಕೊಂಡಿಲ್ಲ ನಾನು, ಯಾಕೆಂದರೆ ಅಲ್ಲಿ ಡಿಫಿಷಿಯನ್ಸಿ ರಾಮನಗರ ಕನಕಪುರ ನೋಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಡಿಫಿಷಿಯನ್ಸಿ ಇದೆ. ರಾಮನಗರ ಗೌರ್ಮೆಂಟ್ ಮೆಡಿಕಲ್ ಕಾಲೇಜು ಮತ್ತು ಕನಕಪುರ. ಏನಾದರೂ ಸರ್ಕಾರ ಒಂದು ಲೆಟರ್ ಬರೆದು ಇಲ್ಲ ಫುಲ್ಫಿಲ್ ಮಾಡ್ತೀವಿ within three months, within six months ಈ ಥರ ಅಂತ ಏನಾದರೂ ಕಾರಣ ಕೊಟ್ಟು ಮತ್ತು ಅದನ್ನು ಎನ್ ಎಮ್ ಸಿ ನಂಬಿ ಏನಾದರೂ ಕೊಟ್ಟರೆ ಮತ್ತೆ ಈ ಕಾಲೇಜುಗಳನ್ನ ಆ್ಯಡ್ ಮಾಡೋದಕ್ಕೆ ಬಿಡ್ ಬಿಡ್ತಾರೆ. ಸೊ ಇರೋದ್ರಲ್ಲಿ ಫರೂಕಿಯ ಮಾತ್ರ ಡೆಫಿಷಿಯನ್ಸಿ ಕಡಿಮೆ ಇದೆ. ಸೊ ಯಾವ್ದಾದ್ರು ಒಂದು ಎರಡು ಕಾಲೇಜ್ ಆ್ಯಡ್ ಆದರೆ ಆ ಕಾಲೇಜುಗಳು ಮಾತ್ರ ಆ್ಯಡ್ ಮಾಡಲಿಕ್ಕೆ ನಿಮಗೆ ಅವಕಾಶ ಕೊಡ್ತಾರೆ. ಆಗ ಆಪ್ಷನ್ ಎಂಟ್ರಿಗೆ ಮತ್ತೆ ಒಂದು ಎರಡು ಮೂರು ದಿನ ಟೈಮ್ ಕೊಡ್ತಾರೆ. ಸೊ ಈಗಿರುವ ಪ್ರಕಾರ ಇಪ್ಪತ್ತೊಂದನೇ ಇಪ್ಪತ್ತ ಒಂಬತ್ತನೇ ತಾರೀಕು ಇಪ್ಪತ್ತೊಂಬತ್ತು ಆಗಸ್ಟು ಮಾಕ್ ರಿಸಲ್ಟ್ಸ್ ಬರ್ಬ ಬರಬೇಕು. ಅವ್ರು ಹೇಳಿರೋ ಪ್ರಕಾರ ಮಧ್ಯಾಹ್ನ ಒಂದು ಗಂಟೆ ಆದಮೇಲೆ ಮಾಕ್ ರಿಸಲ್ಟ್ಸ್ ಕೊಡ್ತಾರೆ. ಮಾಕ್ ರಿಸಲ್ಟಲ್ಲಿ ಈಗ ಇನ್ಕ್ರೀಸ್ ಇನ್ ಇಂಟೇಕು ಆ್ಯಡ್ ಮಾಡೋದು ನನ್ನ ಪ್ರಕಾರ ಸಾಧ್ಯನೇ ಇಲ್ಲ. ಯಾಕೆಂದರೆ ಇನ್ನೂ ಎನ್ ಎಮ್ ಸಿ ಅವರು ಪರ್ಮಿಷನ್ ಕೊಟ್ಟಿಲ್ಲ ಯಾವ ಕಾಲೇಜಲ್ಲಿ ಎಷ್ಟೆಷ್ಟು ಜಾಸ್ತಿ ಆಗಿದೆ ಅಂತ. ಅವ್ರು ಅದನ್ನು ರಿಲೀಸ್ ಮಾಡಿ ಸೀಟ್ ಮ್ಯಾಟ್ರಿಕ್ಸ್ ಆ್ಯಡ್ ಮಾಡಿ ಮತ್ತೆ ಸಾಫ್ಟ್ವೇರ್ ರೀರನ್ ಮಾಡಿ ಮಾಡಬೇಕಾಗುತ್ತೆ. ಈಗ ಸಾಫ್ಟ್ವೇರ್ ಆಲ್ರೆಡಿ ರನ್ ಆಗ್ತಿದೆ. ಆ ರನ್ ಆಗ್ತಿರೋದು ಎಕ್ಸಿಸ್ಟಿಂಗ್ ಸೀಟ್ ಮ್ಯಾಟ್ರಿಕ್ಸ್. ಸೀಟ್ ಮ್ಯಾಟ್ರಿಕ್ಸಲ್ಲಿ ಸೀಟ್ ಆ್ಯಡ್ ಆದಾಗ ಮತ್ತೆ ಇನ್ನೊಂದ್ಸರಿ ಫಸ್ಟಿಂದ ಸ್ಟಾರ್ಟ್ ಮಾಡಬೇಕಾಗತ್ತೆ ಸಾಫ್ಟ್ವೇರ್ ರನ್ ಮಾಡೋದಕ್ಕೆ. So again it take some time. ಈಗ ಅವ್ರು ಹೇಳಿರೋದು ಇಪ್ಪತ್ತೊಂಬತ್ತನೇ ತಾರೀಕು ರಿಸಲ್ಟ್ ಕೊಡ್ತೀವಿ ಅಂತ ಹೇಳಿದ್ಮೇಲೆ ಈಗಿರುವ ಎಕ್ಸಿಸ್ಟಿಂಗ್ ಇಂಟೇಕ್ ಮಾತ್ರ ಅದು ಬರುತ್ತೆ. ಬಟ್ ಎಮ್ ಸಿ ಸಿ ಅವರು ಹೇಳಿರೋದು N N C N M C ಹೇಳಿರೋ ಪ್ರಕಾರ ಇಂಟೇಕ್ ಜಾಸ್ತಿ ಆಗೇ ಆಗುತ್ತೆ ಅಂತ ಹೇಳಿದ್ದಾರೆ. ಸೊ ಅದಾದ ಮೇಲೆ ಸೀಟ್ ಮ್ಯಾಟ್ರಿಕ್ಸ್ ಎಲ್ಲ ಅಪ್ಡೇಟ್ ಮಾಡಿ ಸಾಫ್ಟ್ವೇರ್ ರೀರನ್ ಮಾಡ್ತಾರೆ kea ಅವರು, ಮತ್ತು ನಿಮಗೆ ಫೈನಲ್ ರಿಸಲ್ಟ್ ಕೊಡುವ ಸಾಧ್ಯತೆ ಇದೆ. ಸೊ ಇಪ್ಪತ್ತೊಂಬತ್ತನೇ ತಾರೀಕು ಮಧ್ಯಾಹ್ನ ಒಂದು ಗಂಟೆ ಆದಮೇಲೆ ಮಾಕ್ ರಿಸಲ್ಟ್ ಕೊಡ್ತಾರೆ. ಆ ಮಾಕ್ ರಿಸಲ್ಟಲ್ಲಿ ಹಳೆಯ ಸೀಟ್ ಮ್ಯಾಟ್ರಿಕ್ಸ್ ಮಾತ್ರ ಇರುತ್ತೆ. ಸೊ ಇನ್ಕ್ರೀಸ್ ಆದಮೇಲೆ ನಿಮಗೆ ಚಾನ್ಸಸ್ ಜಾಸ್ತಿ ಇರುತ್ತೆ, ಸೀಟ್ ಸಿಗೋ ಸಾಧ್ಯತೆಗಳು ಜಾಸ್ತಿ ಇರುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಏನಾದರೂ ಆಗಲಿ ನಿಮಗೆಲ್ಲರಿಗೂ ನೀವು ಇಷ್ಟಪಟ್ಟಂತಹ ಕಾಲೇಜಲ್ಲಿ ಸೀಟ್ ಸಿಗಲಿ ಅಂತ ವಿಶ್ ಮಾಡ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you and all the best.